ಟೂತ್ ಸೆನ್ಸಿಟಿವ್ ಇರುತ್ತೆ. ಎಷ್ಟೊಂದು ಜನಕ್ಕೆ ತಣ್ಣಿ ನೀರು ಕುಡಿದ್ರೆ ಹಿಂಗೆ ಹೇಳ್ತಾರೆ.
ಎಸ್.
ರೌಂಡ್ ಶೇಪಲ್ಲಿ ಎಲ್ಲೋ ಹಾಕೊಳ್ಳಿ. ಒಂದು ಪೆಪ್ಪರ್ನ ಇಲ್ಲಿಗೆ ಕಟ್ಟಿದ್ರೆ ಆ ಮೌತ್ ಸೆನ್ಸಿಟಿವಿಟಿ ಏನಿದೆ ಅದು ಕಮ್ಮಿ ಆಗುತ್ತೆ. ಇದು ಸ್ಟಮಕ್ ರಿಫ್ಲೆಕ್ಸ್ ಬರುತ್ತೆ. ಇಲ್ಲಿಗೆ ನೀವು ಯೆಲ್ಲೋ ಕಲರ್ನ ಹಾಕೊಳ್ಳಿ.
ಹಾಂ, ಹಾಕು. ಇದೆ ಬಣ್ಣ ಚಿಕಿತ್ಸೆ ಅಂತ ನೀವು ನೋಡಿರೋದು ಕಲರ್ ಥೆರಪಿ ಅಂತ. ಈ ಪುಸ್ತಕವನ್ನು ತೆಗೆದುಕೊಳ್ಬೇಕು ಅಂತಂದರೆ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಕಾಲ್ ಮಾಡ್ಬೋದು.
Each finger is reflex of your body.
ಹಲ್ಲು ಜುಮ್ ಅನ್ನುವಂಥದ್ದು, ಅದು ಹಿಡ್ದು ಎಳ್ದಂಗೆ ಆಗುವಂಥದ್ದು, ಸೆನ್ಸಿಟಿವ್ ಅಂತ ಹೇಳ್ತೀವಲ್ಲ, ಆ ಸೆನ್ಸಿಟಿವಿಟಿ ತುಂಬ ಇರುವಂಥದ್ದು. ಈ ಥರದೊಂದು ಸಮಸ್ಯೆಗೆ ಸೊ ಹೇಗೆ ಹೀಲ್ ಮಾಡ್ಕೊಳ್ಬೋದು ಈ ಬಣ್ಣ ಚಿಕಿತ್ಸೆನಲ್ಲಿ, ಸ್ಕೆಚ್ ಪೆನ್ನಲ್ಲಿ ಹೆಂಗೆ ಸ್ಕೆಚ್ ಹಾಕೋದು ಈ ಕಾಯಿಲೆಗೆ ಅಂತ?
ಹೌದು, ವೆರಿ ಗುಡ್ ಕ್ವಶನ್. ಎಲ್ರಿಗೂ ಗೊತ್ತೇ ಇದೆ, ಈಗ ಸರ್ ಹೇಳ್ದಂಗೆ ಆ ಥರ ಟೂತ್ ಸೆನ್ಸಿಟಿವ್ ಇರುತ್ತೆ. ಎಷ್ಟೊಂದು ಜನಕ್ಕೆ ತಣ್ಣಿ ನೀರು ಕುಡಿದ್ರೆ ಹಿಂಗೆ ಹೇಳ್ತಾರೆ,
ಎಸ್, ಅವ್ರಿಗೆ ಐಸ್ ಕ್ರೀಮ್ ತುಂಬ ಇಷ್ಟ ಇರುತ್ತೆ, ಆದರೂ ತಿನ್ನಬೇಕು. ಹಾಂ ಹಾಂ,
ಯಪ್ಪ ನನ್ಗಲ್ಲಿ ಜುಮ್ ಅನ್ನತ್ತಪ್ಪ, ಆರೆಂಜ್ ತಿನ್ನೋಕ್ಕಾಗಲ್ಲ ಎಷ್ಟೊಂದು ಜನಕ್ಕೆ, ಅಲ್ಲಿ ಜುಮ್ ಅನ್ನತ್ತೆ ಅಂತ ಇರುತ್ತೆ.
ಕರೆಕ್ಟ್.
ಸೊ ಅದಕ್ಕೆ ನಾವು ಏನು ಮಾಡ್ಬೋದು ಅಂತ ಅಂದರೆ ಎಲ್ಲೋ ಮತ್ತು ಬ್ಲ್ಯಾಕ್, ಓಕೆನಾ?
ಯೆಲ್ಲೋ ಬ್ಲ್ಯಾಕ್.
ಇದು ಸ್ಟಮಕ್ ರಿಫ್ಲೆಕ್ಸ್ ಬರುತ್ತೆ, ಓಕೆನಾ?
ಹಾಂ, ಓಕೆ.
ಇದನ್ನ ಸ್ಟಮಕ್ನ ಇಲ್ಲಿ, ಓಕೆನಾ? ಇಲ್ಲಿ ಎಲ್ಲೋ ಹಾಕ್ಕೊಳ್ಳಿ. ಯಾಕೆಂದರೆ ನಮ್ಮ ರೌಂಡ್ ಶೇಪಲ್ಲಿ,
ಅಂದರೆ ಯಾವ ಶೇಪಲ್ಲಿ ಹಾಕೋಬೇಕು? ರೌಂಡ್ ಶೇಪ್ನಲ್ಲಿ. ಹಾಂ, ತೋರಿಸು.
ರೌಂಡ್ ಶೇಪಲ್ಲಿ ಎಲ್ಲೋ ಹಾಕ್ಕೊಳ್ಳಿ. ಸೊ ನಮ್ಮ ಸ್ಟಮಕ್ ಸ್ಟ್ರೆಂಥನ್ ಆದಾಗ ನಮ್ಮ ಹಲ್ಲಿಗೂ ಸ್ಟ್ರೆಂಥನ್ ಸಿಗುತ್ತೆ.
ಹೌದಾ?
ಹಾಂ ಹೌದು. ಸೊ ಇದು ಮೌತ್ ರಿಫ್ಲೆಕ್ಸ್,
ಓಕೆ. ಮೌತ್, ಹೆಬ್ಬೆಟ್ಟು,
ಹೆಬ್ಬೆರಳು. ಇಲ್ಲಿ ಒಂದು ಬ್ಲ್ಯಾಕ್ ಕಲರ್ ಲೈನ್ ಹಾಕ್ಕೊಳ್ಳಿ.
ಗೆರೆ. ಹಾಂ.
ಹಾಕ್ಕೊಂಡು ಇದಕ್ಕೆ ನೈಟ್ ಒಂದೊಂದು ಪೆಪ್ಪರ್ನ ಇಡಿ. ಒಂದು ಪೆಪ್ಪರ್ನ ಇಲ್ಲಿಗೆ ಕಟ್ಟೋದು, ಇಲ್ಲಿಗೆನೆ ಸೇಮ್ ಇಲ್ಲಿ ಬ್ಲ್ಯಾಕ್ ಲೈನ್ ಹಾಕಿದ್ದೀನಲ್ಲ, ಹೌದು, ಒಂದು ಪೆಪ್ಪರ್ನ ಇಲ್ಲಿಗೆ ಕಟ್ಟಿದ್ರೆ ಆ ಮೌತ್ ಸೆನ್ಸಿಟಿವಿಟಿ ಏನಿದೆ ಅದು ಕಮ್ಮಿ ಆಗುತ್ತೆ.
ಓಕೆ, ಸುಮ್ಮನೆ ಒಂದು ಬ್ಯಾಂಡೇಜ್ ಹಾಕೊಂಬಿಡೋದು ಒಂದು. ಹೋ, ಓಕೆ.
ಸೊ ಸಿಂಪಲ್.
ಈ ಎಲ್ಲೋ ಕ್ಲೋಸಪ್ ತಗೊಳ್ಳಿ. ಸೊ ಈಗ ನೇರವಾಗಿ ನಿಮಗೆ ತೋರಿಸ್ತಾ ಇದ್ದೀವಿ. ಹಲ್ಲು ಸೆನ್ಸಿಟಿವಿಟಿ ಇದ್ದರೆ, ಅದು ಹೇಳಿದ್ರು ಹಲ್ಲು ಜುಮ್ ಅಂತ ಇದೆ, ಹಿಡ್ದು ಎಳ್ದಂಗೆ ಆಗ್ತಾ ಇದೆ ಅಂತಂದಾಗ ಎಕ್ಸ್ಪ್ಲೇನ್ ಮಾಡಿ ಇವಾಗ ನೀವೇ.
ಹಾಂ ಓಕೆ, ಇದು ಸ್ಟಮಕ್ ರಿಫ್ಲೆಕ್ಸ್ ಬರುತ್ತೆ.
ಹ್ಞೂ,
ಇಲ್ಲಿಗೆ ನೀವು ಯೆಲ್ಲೋ ಕಲರ್ನ ಹಾಕೊಳ್ಳಿ.
ಹಾಂ, ಹಾಕೊಳ್ಳಿ, ಕೊಡಿ. ಹಾಂ,
ಓಕೆ, ಇಲ್ಲಿಗೆ ನೀವು ಯೆಲ್ಲೋ ಕಲರ್ನ ಹಾಕೊಳ್ಳಿ ರೌಂಡ್ಗೆ, ಓಕೆನಾ? ಇದು ಹೆಬ್ಬೆರಳು, ಹೆಬ್ಬೆರಳಲ್ಲಿ ಇದು ಮೌತ್ ರಿಫ್ಲೆಕ್ಸ್ ಬರುತ್ತೆ. ಇಲ್ಲಿ ಒಂದು ಬ್ಲ್ಯಾಕ್ ಕಲರ್ ಲೈನ್, ಈ ರೀತಿ ಒಂದು ಬ್ಲ್ಯಾಕ್ ಕಲರ್ ಲೈನ್ ಹಾಕೊಂಡು ಈ ಲೈನ್ ಮೇಲ್ಗಡೆನೆ ಒಂದು ಪೆಪ್ಪರ್, ಒಂದು ಟೇಪ್ ತಗೊಂಡು ಒಂದು ಪೆಪ್ಪರ್ನ ನೀವು ಕಟ್ಟಿ. ಇದು ಮೌತ್ ರಿಫ್ಲೆಕ್ಸ್ ಬರೋದ್ರಿಂದ ನಿಮ್ಮ ಟೂತ್ ಸೆನ್ಸಿಟಿವಿಟಿ ಏನಿದೆ ಜುಮ್ ಅನ್ನೋದು ಕಡಿಮೆ ಆಗುತ್ತೆ.
ಅಂದರೆ ಹೆಬ್ಬೆರಳು ಗೆರೆ ಇದೆಯಲ್ಲ, ಇದ್ರ ಮೇಲ್ಗಡೆ ಸ್ವಲ್ಪ
ಹಾಂ ಹೌದು, ಸ್ವಲ್ಪ ಮೇಲ್ಗಡೆ, ಯಾಕಂದ್ರೆ ಇದು ಹೆಬ್ಬೆರಳು ಇದು ಲೈನ್ ಬಂತ ಅಂದ್ರೆ ಹೌದು ಬಾಯಿ ಬರುತ್ತೆ, ಇದು ಬಾಯಿ ಬರುತ್ತೆ, ಇದು ಥ್ರೋಟ್ ಬಂದ್ಬರುತ್ತೆ.
ಬಾಯಿ. ಹಾಂ, ಹ್ಞೂ ಹ್ಞೂ, ಎಸ್ ಎಸ್, ಕೆಳಗಡೆ ಆದರೆ ತೋಟ ಬಂದ್ಬಿಡುತ್ತೆ.
ಹಾಗಾಗಿ ಹಾಂ ಬರುತ್ತೆ.
ಸೊ ಮೇಲ್ಗಡೆ ಆದರೆ ಕಣ್ಣು, ಸೊ ಹಣೆ, ಸೊ ಈ ಥರದ್ದು.
ಹಾಂ ಕಣ್ಣು, ಮೂಗು, ಬಾಯಿ, ಇದು ಬಾಯಿ ಬರುತ್ತೆ.
ಓಕೆ, ಸೊ ಟ್ರೈ ಮಾಡ್ಬೋದಾ ಇದನ್ನು ವೀಕ್ಷಕರು ನೋಡ್ತಿರೋರು?
ಖಂಡಿತವಾಗ್ಲೂ ಟ್ರೈ ಮಾಡಿ, ಕಮೆಂಟ್ ಮಾಡಿ, ಎಸ್ ನಮ್ಗೆ ವರ್ಕ್ ಆಯಿತು, ರಿಸಲ್ಟ್ ಬಂತು, ಈಗ ಚೆನ್ನಾಗಿದೆ, ನಮ್ಗೀಗ ಏನು ಬೇಕಾದರೂ ತಿಂತಾ ಇದ್ದೀನಿ, ಜುಮ್ ಅಂತ ಇಲ್ಲ ಅಂತ ಅವರ ಕಮೆಂಟ್ಸ್ನ ನೀವೇ ಓದಿ.
ಹ್ಞೂ ಹ್ಞೂ
<laughs> ಖಂಡಿತವಾಗ್ಲೂ ಎಲ್ಲ ಓದಿ ಬೇರೆಯವರು ಕೂಡ ಫಾಲೋ ಮಾಡಿ.
Yes, thank you. So next ನೀವು ಮಂಡ್ಯದಲ್ಲಿ ಆರಂಭ ಮಾಡ್ತಾ ಇದ್ದೀರಾ? ಸೊ ಇದನ್ನು ಥೆರಪಿನ ಶುರು ಮಾಡ್ತಾ ಇದ್ದೀರಾ?
ಹಾಂ, ಹೌದು, ಥೆರಪಿ ಶುರು ಮಾಡಿದ್ದೀನಿ.
Good luck, good luck.
ಹಾಂ, ಬರ್ತಾ ಇದ್ದಾರೆ ಎಲ್ಲರೂ. ಸೊ ಎಷ್ಟೊಂದು ಜನಕ್ಕೆ ತುಂಬಾ ಬೆನಿಫಿಟ್ ಆಗ್ತಾ ಇದೆ without any side effects.
Yes yes, good luck. ಇದು ಬಸವ ಅಕ್ಯೂ ಅಕಾಡೆಮಿ.
ಇದು wrightnews.